ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ನಿರಂತರವಾಗಿ ತಪ್ಪನ್ನು ಹುಡುಕಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಪ್ರಯತ್ನಗಳು ಸತತವಾಗಿ ನಡೆದು, ರಾಹುಲ್ ಗಾಂಧಿಯವರ ಮೇಲೇನೂ ಕೂಡ ಅವರು ಹೇಳದೇ ಇರತಕ್ಕಂಥ ಮಾತನ್ನ ಮುಂದಿಟ್ಟುಕೊಂಡು ನೆಹರು ಕುಟುಂಬವನ್ನು ಅಗೌರವಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನ ಉಳಿಸಬೇಕು ಅನ್ನುವಂಥ ಕೆಲಸ ಮಾಡ್ತಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಹುಶಃ ಈ ದೇಶಕ್ಕೆ ಪ್ರಾಣ ಕೊಟ್ಟವರು. ಮೋತಿಲಾಲ್ ನೆಹರು ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು, ಅವರು ದೇಶಕ್ಕಾಗಿ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ತ್ಯಾಗ ಮಾಡಿದವರು. ಇಂದಿರಾ ಗಾಂಧಿಯವರು ತನ್ನ ಜೀವವನ್ನೇ ಕೊಟ್ಟವರು, ರಾಜೀವ್ ಗಾಂಧಿಯವರು ಕೂಡ ಜೀವವನ್ನೇ ಕೊಟ್ಟವರು ಈ ದೇಶಕ್ಕಾಗಿ. ಇವತ್ತು ಪ್ರಜಾಪ್ರಭುತ್ವ ಉಳಿಸಬೇಕು ಅನ್ನುವಂಥ ಮಾತು ಬಂದಾಗ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯನ್ನು ನೆನಪು ಮಾಡತಕ್ಕಂಥ ಪ್ರಯತ್ನವನ್ನ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು, ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ತುರ್ತು ಪರಿಸ್ಥಿತಿಯ ಒಂದು ಕಾಲದಲ್ಲಿ ಯಾವ ನಮ್ಮ ಜಿಲ್ಲೆಯಲ್ಲಿ ನಾನು ಕಂಡಾಗೆ ಯಾವ ದುರ್ಬಲ ವರ್ಗದವರಿಗೆ ತೊಂದರೆ ಆಗಲಿಲ್ಲ. ಬದಲಾಗಿ ತುರ್ತು ಪರಿಸ್ಥಿತಿ ಕಾಲದಲ್ಲಿ ನಮ್ಮ ಜಿಲ್ಲೆಯ ಮಟ್ಟಿಗೆ ಹೇಳಬೇಕು ಅಂತಂದ್ರೆ, ಪ್ರಗತಿಪರವಾದಂತಹ ಕಾರ್ಯಕ್ರಮಗಳು ಯಥಾವತ್ತಾಗಿ ಜಾರಿಯಾಗಿರ್ತಕ್ಕಂಥದ್ದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಮ್ಮ ಒಳ್ಳೇದಾಗಿರ್ತಕ್ಕಂಥದ್ದು ನಾವು ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ತಂದಿರ್ಬೋದು, ಆದರೆ ಅದು ಮೂರು ವರ್ಷ ನಂತರ ಅವರು ಅದನ್ನು ವಾಪಸ್ ತಗೊಂಡಿದ್ದಾರೆ. ಈ ದೇಶದ ಅರಾಜಕತೆಯ ಆಗುವಂತಹ ಸಂದರ್ಭ ಬಂದಾಗ ಇವತ್ತು ರೈಲ್ವೆಗೆ ಡೈನಮೈಟ್ ಇಡ್ತಕ್ಕಂಥ ಪ್ರಯತ್ನಗಳು, ಆರ್ಮಿಯನ್ನೇ ದೇಶದ ಸರ್ಕಾರದ ವಿರುದ್ಧ ಹೋಗಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಬಹುಶಃ ತುರ್ತು ಪರಿಸ್ಥಿತಿಯನ್ನ ಇಂದಿರಾ ಗಾಂಧಿಯವರು ಅನುಷ್ಠಾನ ಅವರ ತಂದಿರಬಹುದು. ಆದರೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಕ್ಕೆ ಹೇಳಬೇಕು ಅಂತಂದ್ರೆ, ಆ ಕಾಲದಲ್ಲಿ ಇಲ್ಲಿ ಎಲ್ಲ ಒಂದು ಪ್ರಗತಿಕರ ಕಾರ್ಯಕ್ರಮ ಜಾರಿಯಾಯಿತು. ಭೂ ಮಸೂದೆ ಕಾನೂನು ಭೂ ಮಸೂದೆ ಕಾನೂನು ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಅನುಷ್ಠಾನ ಆಗಿದ್ರೆ ಆ ಕಾಲದಲ್ಲಿ ನಮ್ಮಲ್ಲಿ ಅನೇಕ ಬ್ಯಾಂಕ್ಗಳು ಇತ್ತು. ಬಹುಶಃ ಇಲ್ಲಿ ಬ್ಯಾಂಕ್ ಉದಯವಾಗಿರ್ತಕ್ಕಂಥ ಒಂದು ಜಿಲ್ಲೆ ಕೂಡ ಎಲ್ಲ ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡ್ತಕ್ಕಂಥ ಕೆಲಸವನ್ನ ಆ ಕಾಲದಲ್ಲಿ ಮಾಡಿದಾಗ ಅದು ಕಂ ಈ ಜಿಲ್ಲೆಯ ಜನಕ್ಕೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನೇ. ಋಣ ಋಣ ಪರಿಹಾರ ಕಾಯ್ದೆ ಯಾರು ಕಷ್ಟದಲ್ಲಿ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿಯಲ್ಲಿ ಯಾವುದೇ ವಸ್ತುಗಳನ್ನ ಗಿರುವಿಟ್ಟುಕೊಂಡು ಅದರಿಂದ ಅವರು ಬದುಕನ್ನ ಮಾಡುವಂತ ಕಾಲದಲ್ಲಿ ಅದನ್ನ ವಾಪಸ್ ಕಟ್ಟದೆ ಜಾಡೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಋಣ ಪರಿಹಾರ ಕಾಯ್ದೆ ಕಾರ್ಯಕ್ರಮ. ವಾಪಸ್ ಕಟ್ಟದೆ ನನಗೆ ಇವತ್ತಿಗೂ ನೆನಪಿದೆ, ಎಷ್ಟೋ ಬಡವರು ಅವರ ಊಟಕ್ಕಾಗಿ ಯಾವುದು ವಸ್ತುಗಳನ್ನ ಗಿರುವಿಟ್ಟುಕೊಂಡು ಬಹುಶಃ ಅವರ ಹಸಿವನ್ನ ನೀಗಿಸ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಆ ಸಾಲವನ್ನ ಋಣ ಪರಿಹಾರ ಅಂತ ಹೇಳಿ ಅದನ್ನ ವಾಪಸ್ ಕಟ್ಟದೇನೆ ಜಾಡೆ ಮಾಡತಕ್ಕಂಥ ಒಂದು ಇತಿಹಾಸ ಸೃಷ್ಟಿಯಾಗಿಂತ ಕಾರ್ಯಕ್ರಮ ಅದು ಪರಿಣಾಮಕಾರಿ ಅನುಷ್ಠಾನ ಆಗಿದ್ರೆ ಅದು ತುರ್ತು ಪರಿಸ್ಥಿತಿ ಕಾಲದಲ್ಲಿ. ಬಸ್ಸುಗಳ ರಾಷ್ಟ್ರೀಕರಣ ಇರ್ಬೋದು, ಅದು ಕೂಡ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಈ ರಾಷ್ಟ್ರೀಕರಣ, ಬಸ್ಸು ರಾಷ್ಟ್ರೀಕರಣ ಆಗಿ ಜನರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದ್ದರಿಂದಾಗಿ ಬಹುಶಃ ನಮ್ಮ ಜಿಲ್ಲೆಯ ಮಟ್ಟಿಗೆ ನಾನು ಹೇಳಬೇಕು ಅಂತಂದ್ರೆ ಆ ಕಾಲದಲ್ಲಿ ಈ ಜಿಲ್ಲೆಗೆ ಹೆಚ್ಚಿನ ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆದರೆ ಇವತ್ತು ಸತತವಾಗಿ ಅದು ದೇಶಕ್ಕಾಗಿ ಪ್ರಾಣ ಕೊಟ್ಟಿರುವಂತ ಇಂದಿರಾ ಗಾಂಧಿ, ಒಂದು ಕಾಲದಲ್ಲಿ ಈ ಜಿಲ್ಲೆಯಲ್ಲಿ ಇಂದಿರಾ ಗಾಂಧಿಯವರು ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡಿದಂಥ ಹಿರಿಯರು ನಮ್ಮ ಜಿಲ್ಲೆಯಲ್ಲಿದ್ದರು. ಆದರೆ ಇವತ್ತು ಅದನ್ನ ಮರೆಮಾಚಿ ಇಂದಿರಾ ಗಾಂಧಿಯ ಹೆಸರಿಗೆ ಕಳಂಕ ತರ್ತಕ್ಕಂಥ ಪ್ರಯತ್ನವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಸತತವಾಗಿ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಬಹುಶಃ ತುರ್ತು ಪರಿಸ್ಥಿತಿಯಲ್ಲಿ ಕೆಲವು ಜನರಿಗೆ ತೊಂದರೆ ಆಗಿದ್ದೆ, ಆದರೆ ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾಜಿಕ ನ್ಯಾಯದ ವಂಚಿತರಾದ್ರೆ ಯಾರು ಕೂಡ ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯ ಮಟ್ಟಿಗೆ ಜೈಲಿಗೆ ಹೋದಂಥವ್ರು ನನಗೆ ಗೊತ್ತಿಲ್ಲ. ಆದರೆ ಬಹುಶಃ ಇವತ್ತು ಯಾರು ಪ್ರಗತಿಪರ ಕಾರ್ಯಕ್ರಮವನ್ನ ವಿರೋಧಿಸ್ತಕ್ಕಂಥವ್ರಿಗೆ ಅವಕಾಶ ಆ ಒಂದು ಆಗಿದೆ ಹೊರತು ಸಾಮಾನ್ಯ ಜನರಿಗೆ ಆ ತೊಂದರೆ ತೊಂದರೆ ಆಗಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಸೆ. ಈ ಬಡವರಿಗೆ ಇವತ್ತು I I ಐದು ಸೆನ್ಸ್ ಜಾಗ ಸಿಕ್ಕಿರ್ತಕ್ಕಂಥ ಇರ್ಬೋದು. ಬಹಳ ಶ್ರೀಮಂತರು ಕುಮ್ಕಿ ಹಕ್ಕಿನ ಜಾಗ ನಮ್ಮದು ಅಂತ ಅಗಲ ಹಾಕೊಂಡಿರ್ತಕ್ಕಂಥ ಜಾಗದ ಕುಮ್ಕಿಯ ಹಕ್ಕನ್ನು ರದ್ದು ಮಾಡಿ ಬಡವರಿಗೆ ಐದು ಸೆನ್ಸ್ ಜಾಗ ಕೊಟ್ಟಿರ್ತಕ್ಕಂಥ ಕಾಲ ಅದು ತುರ್ತು ಪರಿಸ್ಥಿತಿ ಕಾಲ ಅಂತ ಹೇಳ್ತಕ್ಕಂಥ ಮಾತನ್ನ ಪ್ರತಿಯೊಂದು ವಿಚಾರದಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ನಾನು ಬೇರೆ ಜಿಲ್ಲೆಯಲ್ಲಿ ಮಾತಾಡೋದಿಲ್ಲ. ಈ ದಕ್ಷಿಣ ಜಿಲ್ಲೆ ಜಿಲ್ಲೆಯಲ್ಲಿ ಬಡವರಿಗೆ, ಸಾಮಾಜಿಕ ವಂಚಿತರಾದ ದುರ್ಬಲ ವರ್ಗ ಜನರಿಗೆ ಹೆಚ್ಚು ಸಹಾಯ ಆಗಿರ್ತಕ್ಕಂಥ ಕಾಲ. ಆದ್ರೂ ಕೂಡ ಇವತ್ತು ಸತತವಾಗಿ ಆ ಕಾಂಗ್ರೆಸ್ ಪಕ್ಷವನ್ನ ಅಪಹಾಸ್ಯ ಮಾಡ್ತಕ್ಕಂಥದ್ದು. ಬಹುಶಃ ಮತ್ತೊಂದು ಸಂದರ್ಭವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ರಾಜೀವ್ ಗಾಂಧಿ ಅವರು ನನ್ನ ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ಜವಾಹರ್ಲಾಲ್ ನೆಹರು, ಮೋತಿಲಾಲ್ ನೆಹರು ಇದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತನ್ನನ್ನ ತೊಡಗಿಸಿಕೊಂಡವರು. ಆದರೆ ಮತ್ತೆ ಮತ್ತೆ ಅಪಪ್ರಚಾರ ಮಾಡ್ತಕ್ಕಂಥ ಇವತ್ತು ನಾನು ಈ ಮಾತನ್ನ ಹೇಳಬೇಕು, ಯಾಕೆಂದ್ರೆ ಪ್ರತಿ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ರಾಹುಲ್ ಗಾಂಧಿ ಅವರ ಮೇಲೆ ಸುಮ್ಮನೆ ಯಾವಶೋ ಲೋಕಸಭೆಯ ಒಂದು ಚರ್ಚೆಯಲ್ಲಿ ಕಡತ ಅಂತ ಇದೆ. ಲೋಕಸಭೆ ಏನು ಮಾತಾಡಿದರೆ ಅದು ಬ್ಲ್ಯಾಕ್ ಅಂಡ್ ವೈಟ್ ಆಗಿ ಜನರಿಗೆ ಸಿಗುತ್ತೆ. ಅದರಲ್ಲೂ ಕೂಡ ಬಹುಶಃ ಯಾವುದೇ ಸಂದರ್ಭದಲ್ಲಿ ಸಮ ಹಿಂದೂ ಸಮಾಜಕ್ಕೆ ತೊಂದರೆ ಆ ಏನು ಕೆಟ್ಟದಾಗಿರ್ತಕ್ಕಂಥ ಯಾವುದೇ ಮಾತನ್ನೇ, ಅಂದ್ರೆ ಹಿಂಸೆಗೆ ಹಿಂದೂ ಧರ್ಮದಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ, ಸ್ಥಾನ ಇಲ್ಲ ಅಂತ. ಹಿಂಸೆಗೆ ಸ್ಥಾನ ಆಗಿದ್ರೆ ಅದು ಸನಾತನ ಹಿಂದೂ ಧರ್ಮವನ್ನ ಅವರು ಅದರ ಅದರ ಬಗ್ಗೆ ಉತ್ತಮವಾಗಿ ಮಾತಾಡಿದ್ರೆ ಹೊರತು ಕೆಟ್ಟದಾಗಿ ಮಾತಾಡಲಿಲ್ಲ. ಇಂತಹ ಒಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಬಹುಶಃ ಬಿಜೆಪಿಯವರು ನಮ್ಮ ಜಿಲ್ಲೆಯಲ್ಲಿ ಕೂಡ ಕೆಲವಾರು ಸಂದರ್ಭಗಳಲ್ಲಿ ಈ ಈ ಒಂದು ಪ್ರತಿಭಟನೆ ಅದು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ರೀತಿಯಲ್ಲಿ ನಾವು ಅವರ ಒಂದು ಮಾತನ್ನ ನಾವು ನಮ್ಮ ವಿಷಯವನ್ನ ಹೇಳ್ತಕ್ಕಂಥ ಸಂದರ್ಭ ಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಈ ಜಿಲ್ಲೆಗೆ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ, ನಾನು ಖಂಡಿತ ಹೇಳ್ತೇನೆ. ಅದು ಅನೇಕ ಅಭಿವೃದ್ಧಿ ಶ್ರೀನಿವಾಸ್ ಮಲ್ಯರು ಬಹುಶಃ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರಾಗಿದ್ಕೊಂಡು ಈ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಯಾರು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಒಳ್ಳೆಯ ಕೆಲಸವನ್ನ ಮಾಡಿದೆ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯಲ್ಲಿ ಬಹುಶಃ ಕಾಂಗ್ರೆಸ್ ಪಕ್ಷ ಮಹತ್ವದ ಪಾತ್ರ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ವಿನಾಕಾರಣ ಕಾಂಗ್ರೆಸ್ ಪಕ್ಷವನ್ನ ತೆಗಳ್ತಕ್ಕಂಥ, ಕಾಂಗ್ರೆಸ್ ಪಕ್ಷವನ್ನು ಕೆಟ್ಟ ಹೆಸರು ಬರ್ತಕ್ಕಂಥ ಪ್ರಯತ್ನಗಳು ಯಾರ ಮಾಡ್ತಾರೆ ಅದರ ವಿರುದ್ಧ ನಾವು ಪ್ರತಿಯೊಬ್ಬ ಕಾರ್ಯಕರ್ತರು ಮಾತು ಮಾತಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಮುಂದಿನ ದಿವಸಗಳಲ್ಲಿ ನಾವು ಬಹುಶಃ ಬೇರೆ ಬೇರೆ ಕಾರಣಗಳಿಂದ ನಮಗೆ ಚುನಾವಣೆಯಲ್ಲಿ ಬಹುಶಃ ಸೋಲಾಗಿರ್ಬೋದು, ಲೋಕಸಭೆಯಲ್ಲಿ ಕೂಡ ಸೋಲಾಗಿರ್ಬೋದು. ಆದರೆ ನಾವು ಮುಂದೆ ನಡೆಯತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತದೆ, ಮಹಾನಗರ ಪಾಲಿಕೆ ಚುನಾವಣೆ ಬರ್ತದೆ. ಅದರಲ್ಲಿ ಖಂಡಿತವಾಗಿ ನಾವು ಬಲಾಢ್ಯವಾಗಿ ಈ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನು ಮಾಡ್ತೀವಿ. ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಅವಧಿ ಮುಗಿದ ತಕ್ಷಣ ಆಗ್ಬೇಕಾಗಿತ್ತು. ಈಗ ಹೇಳ್ತಾರೆ ನೀವು ತಾಕತ್ತಿದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು, ಯಾರದನ್ನ ಮಾಡದೇ ಇರತಕ್ಕಂಥದ್ದು. ಎರಡು ವರ್ಷ ಕಾಲ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅನ್ನ ಅವರ ಅವಧಿಯಲ್ಲಿ ಚುನಾವಣೆ ಮಾಡದೆ ಇವತ್ತು ತೊಂದರೆ ಮಾಡಿರ್ತಕ್ಕಂಥದ್ದು ಕೂಡ. ಯಾಕೆಂದ್ರೆ ಪಂಚಾಯತ್ ರಾಜ್ ತಿದ್ದುಪಡಿಯ ಒಂದು ವಿಚಾರದಲ್ಲಿ ಹೇಳಬೇಕು ಅಂದ್ರೆ ಇವತ್ತು ಅವಧಿ ಮುಗಿದ ತಕ್ಷಣ ಚುನಾವಣೆ ಆಗ್ಬೇಕಿತ್ತು, ಯಾಕೆ ಆಗಿಲ್ಲ, ಮಾಡಲಿಲ್ಲ. ಬಹುಶಃ ಆ ಮಾಡದೆ ತೊಂದರೆ ಮಾಡಿರ್ತಕ್ಕಂಥ ಆಗಿದೆ. ಕಾಂಗ್ರೆಸ್ ಪಕ್ಷ ಬಹುಶಃ ಮುಂದಿನ ಸಂದರ್ಭದಲ್ಲಿ ಎಲ್ಲರನ್ನು ಸರಿದೂಗಿಸಿಕೊಂಡು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಕಾಂಗ್ರೆಸ್ ಪಕ್ಷವನ್ನ ನಾವೆಲ್ಲರೂ ಒಟ್ಟು ಸೇರಿ ಬಲಾಢ್ಯವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಚುನಾವಣೆಯಲ್ಲಿ ನಾವು ಮುಂದಿನ ಹಂತದಲ್ಲಿ ಪಕ್ಷದ ಬಲವರ್ಧನೆ ಮಾಡ್ತಕ್ಕ ಕೆಲಸವನ್ನು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ. ಈಗ ನಾನು ಒಂದು ಪತ್ರಿಕಾಗೋಷ್ಠಿ ಬೇರೆ ರೀತಿಯಲ್ಲಿ ಮಾತಾಡಿದೆ, ನೀವು ಹೇಳದಕ್ಕೂ ನಾನು ಹೇಳ್ತೀನಿ. ಎಲ್ಲಿ ಕೂಡ ಕುಮ್ಕಿ ಜಾಗ ಅಂತ ಹೇಳಿದೆ ಹೇಳ್ತೀನಿ. ನನ್ಗೆ ತಿಳುವಳಿಕೆ ಪ್ರಕಾರ ಪ್ಲಾಂಟೇಶನ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ರಬ್ಬರ್ ತೋಟ ಇರ್ಬೋದು ಅಥವಾ ಕಾಫಿ ತೋಟ ಇರ್ಬೋದು, ಏಲಕ್ಕಿ ತೋಟ ಇರ್ಬೋದು, ಅಂಥವ್ರು ಕೂಡ ಅವಕಾಶ ಕೊಡಬೇಕು ಅಂತ ಗುತ್ತಿಗೆ ಕೊಡ್ತಕ್ಕಂಥ ಮಾಡಿದ್ರೆ ಈ ಕುಮ್ಕಿ ಇಲ್ಲಿ ನಮ್ಮ ಇರ್ತಕ್ಕಂಥ ಕುಮ್ಕಿ ಅಲ್ಲ ಅಂತ ಹೇಳೋದನ್ನು ನನ್ನ ತಮ್ಮ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಬಹುಶಃ ಇವರಿಗೆ ಮಾಹಿತಿಯ ಕೊರತೆ ಇದೆ. ಈ ಕುಮ್ಕಿ ವಿಷಯ, ಕುಮ್ಕಿ ಜಾಗದಲ್ಲಿ ಯಾರು ಪ್ಲಾಂಟೇಶನ್ ಮಾಡಿದ್ದಾರೆ, ರಬ್ಬರ್ ತೋಟ, ಕಾಫಿ ತೋಟ, ಏಲಕ್ಕಿ ತೋಟ ಮಾಡಿರ್ತಕ್ಕಂಥವ್ರಿಗೆ ಅನುಕೂಲ ಆಗ್ಲಿಕ್ಕೆ ಈ ಒಂದು ಕಾರ್ಯ ನೈಂಟಿ ಫೋರ್ ಇ ಅಂತೇಳಿ A B C D E ninety four E ಅಲ್ಲಿ ಒಂದು ಅವಕಾಶವನ್ನು ಕೊಟ್ಟು ಇವರಿಗೆ ಗುತ್ತಿಗೆ ಕೊಡಲಿ ಅಂತ ಅವಕಾಶ ಕೊಟ್ಟಿದೆ. ಇದು ನಾನು ನಾನು ತಿಳ್ಕೊಂಡ ಮಾಹಿತಿ. ಬಹುಶಃ ಅರ್ಧ ಬರ್ಧ ತಿಳ್ಕೊಂಡು ಅವರು ಮಾತಾಡಿದ್ರೆ ಸಮಸ್ಯೆ ಆಗ್ತದೆ, ಯಾರಿಗೂ ತೊಂದರೆ ಆಗುದಿಲ್ಲ. ಬಹುಶಃ ಇಲ್ಲಿವರೆಗೆ ಭೂಮಿ ಕೊಟ್ಟಿರ್ತಕ್ಕಂಥ ಪಕ್ಷ ಇದ್ರೆ ಕಾಂಗ್ರೆಸ್ ಪಕ್ಷ. ಭೂಮಸ್ತ ಕಾನೂನಲ್ಲಿ ಭೂಮಿ ಕೊಟ್ಟಿದೆ, ಬಗರುಕುಂ ಸಾಗುವಳಿಯಲ್ಲಿ ಭೂಮಿ ಕೊಟ್ಟಿದೆ, ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲ ಭೂಮಿ ಕೊಟ್ಟಿದೆ, ನೈಂಟಿ ಫೋರ್ ಸಿ ಅಲ್ಲಿ ಒಂಬತ್ತು ಸೆನ್ಸ್ ವರೆಗೆ ಕೊಟ್ಟಿದೆ. ಆ ನೈಂಟಿ ಫೋರ್ ಸಿ ಅಲ್ಲಿ ಕುಮ್ಕಿ ಜಾಗದಲ್ಲಿ ಕೂತವರು ಕೂಡ ಅವರಿಗೆ ಮನೆ ಅಡಿಸ್ತಾರೆ ಹಕ್ಕುಪತ್ರ ಕೊಟ್ಟಿದೆ. ಇದೊಂದು ಇದು ಪಕ್ಷ ಬಡವರಿಗೆ ಭೂಮಿ ಕೊಟ್ಟಿರುವ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವರು ಮಾತಾಡ್ತಾರೆ, ಇವರು ಮಾತಾಡಿ ಏನು ಇವತ್ತು ಬಿಜೆಪಿ ಅಧಿಕಾರದಾಗ ಯಾವ ಒಂದು ನಿವೇ ಯಾವುದು ಕೊಟ್ಟಿದ್ದಾರೆ, ನೈಂಟಿ ಫೋರ್ ಸಿ ಅನ್ನು ಅವ್ರು ಮಾಡ್ಲಿಕ್ಕೆ ಆಗಿಲ್ಲ, ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು. ನೈಂಟಿ ಫೋರ್ ಸಿ ಅಂತ ಹೇಳಿದ್ರೆ ಮನೆ ಅಡಿಸ್ತಾರೆ, ಅದು ಐದು ಸೆನ್ಸ್ ಅಲ್ಲ ಒಂಬತ್ತು ಸೆನ್ಸ್ ವರೆಗೆ ಕೊಡ್ಬೋದು ಅಂತ ಹೇಳ್ತಕ್ಕಂಥ ಒಂದು ಪ್ರಗತಿಪರವಾದಂತ ಕಾರ್ಯಕ್ರಮ ಆಗಿರ್ತಕ್ಕಂಥ. ಬಡವರಿಗೆ ಇವತ್ತು ಏನಾದ್ರೂ ಒಂದು ಸೆನ್ಸ್ ಜಾಗ ಸಿಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಮಾತ್ರ ಅಂತ ಹೇಳ್ತಕ್ಕಂಥ ಮಾತನ್ನ ಘಂಟಾಘೋಷವು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ರಾಹುಲ್ ಗಾಂಧಿಯವರು ಹಿಂದೂವನ್ನು ಎಷ್ಟು ಹಿಂದೂ ಬಗ್ಗೆ ನಿಂದಿಸಿದ್ರು ಕೂಡ ಕಾಂಗ್ರೆಸ್ಸಿಗರು ಮಾತಾಡ್ತಿಲ್ಲ. ಯಾಕೆ ಮಾತಾಡ್ತಿಲ್ಲ ಅಂದ್ರೆ ಯಾವುದೋ ಹುದ್ದೆಯ ನಿರೀಕ್ಷೆ ಆಕಾಂಕ್ಷೆ ಹಿನ್ನೆಲೆಯಲ್ಲಿ ಮಾತಾಡ್ತಿಲ್ಲ ಅಂತೇಳಿ ಬಿಜೆಪಿಯವರು ಆರೋಪ ಮಾಡ್ತಾರೆ.
ಯಾರು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ? ನಾವು ಮಾತಾಡಿದೇವಲ್ಲ ಪ್ರಾರಂಭದಿಂದ. ನೋಡಿ, ನೀವು ಪತ್ರಕರ್ತರಲ್ಲಿ ನಾನು ಒಂದು ಪ್ರಶ್ನೆ, ಸಂಸತ್ತಲ್ಲಿ ನಡೆದ ಅದು ಚರ್ಚೆ, ಸಂಸತ್ತಿನಲ್ಲಿ ಏನು ಮಾತಾಡಿದಾರೆ ಅಂತೇಳಿ ಕಡತದಲ್ಲಿದೆ. ಇವರು ಹೇಳ್ಬೇಕಾಗಿಲ್ಲ, ಇವರು ಸುಳ್ಳು ಎಷ್ಟು ಹೇಳ್ಬೋದು, ಎಷ್ಟು ಸುಳ್ಳು ಹೇಳ್ಬೋದು. ಆದ್ರೆ ಸನಾತನ ಹಿಂದೂ ಧರ್ಮವನ್ನು ಅವಮಾನ ಮಾಡಿರ್ತಕ್ಕಂಥ ಮಾತನ್ನು ರಾಹುಲ್ ಗಾಂಧಿ ಹೇಳಿ ಹೇಳಿಲ್ಲ ಅಂತೇಳಿ ಸದನದಲ್ಲಿ ಚರ್ಚೆಯನ್ನ ನೋಡಿರ್ತಕ್ಕಂಥವ್ರು ಗೊತ್ತಿದೆ ಮತ್ತು ಕಡತದಲ್ಲಿ ಸಾಕ್ಷಿ ಆಧಾರಿತವಾಗಿ ಇದೆ. ಆದ್ದರಿಂದ ಅದೆಲ್ಲ ಮುಚ್ಚುಮರೆ ಮಾಡ್ತಕ್ಕಂಥದ್ದಲ್ಲ, ಇವರು ಹೇಳ್ತಕ್ಕಂಥ ಸುಳ್ಳು. ರಾಹುಲ್ ಗಾಂಧಿಯವರು ಹಿಂದೂ ಧರ್ಮ ಅವಮಾನ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ? ಎಲ್ಲಿ ಮಾಡಿಲ್ಲ. ಸನಾ ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ ಅಂತ ಹೇಳಿದ್ದಾರೆ, ಅದು ತಪ್ಪ. ಹಿಂಸೆಗೆ ಸ್ಥಾನ ಇಲ್ಲ. ನೀವು ಹಿಂಸೆ ಮಾಡ್ತೀರಿ, ಬಿಜೆಪಿ ಅವರು ಹಿಂಸೆ ಮಾಡ್ತೀರಿ, ಸರಿಯಲ್ಲ ಅಂತ ಅವ್ರಿಗೆ ಬುದ್ಧಿವಾದ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನನ್ನು ಹೇಳಿಲ್ಲ. ನೀವು ಹಿಂದೂ ಹಿಂದೂಗಳಾಗಿ ನೀವು ಹೇಗಿರ್ಬೇಕು ಅದು ಇಲ್ಲ ಅಂತ ಹೇಳಿ ಅವರು ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ. ತಪ್ಪೇನಿದೆ?
ಬೇರೆ ಧರ್ಮದಲ್ಲಿ ಇದೆಯಾ ಅಂತ ಹಾಗೆ.
ಅದ್ರಲ್ಲಿ ಯಾವ ಸ್ಥಾನ ಇಲ್ಲ, ಅದು ಗೊತ್ತಿಲ್ಲ. ಯಾರು ಹೇಳಿದ್ದಾಗೆ ಅದು ನೀವು ಅರ್ಥ ಮಾಡಿಕೊಳ್ಳುವುದೇ ನಮಗೆ ಮಾಡ್ಲಿಕ್ಕೆ. ಎಲ್ಲ ಧರ್ಮದಲ್ಲಿ ಕೂಡ ಹಿಂಸೆಗೆ ಸ್ಥಾನ ಇಲ್ಲ. ಅದರಲ್ಲಿ ನಾವು ಹೇಳಿರ್ತಕ್ಕಂಥದ್ದು ನಮ್ಮ ದೇವರುಗಳು ಯಾರೇ ಇದ್ರು ಅವರು ಆಶೀರ್ವಾದ ಕೊಡ್ತಾರೆ, ಭಯ ಪಡಬೇಡ ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ.
ಸರ್ ಸರ್ ಈ ಬಿಜೆಪಿಯವರು ಅಷ್ಟೆಲ್ಲ ಹೋರಾಟ ಇದಕ್ಕೆಲ್ಲ ಇಳಿದಿದ್ದಾರೆ ಅದರ ವಿರುದ್ಧ, ಬಟ್ ಕಾಂಗ್ರೆಸ್ಗೆ ಅದನ್ನು ಡಿಫೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಯಾಕೆ ಡಿಪೆಂಡ್ ಮಾಡಲಿ? ಈಗ ಇವತ್ತು ಮಾತಾಡಿದೆ, ಡಿಪೆಂಡ್ ಮಾಡದೆ ಮಾಡಿದ್ದೆ ಅಂತ ಹೇಳಿದ್ರೆ ಯಾರು ಬಿಜೆಪಿ ಅವರು ಅವರು ಬಹಳಷ್ಟು ಮಂದಿ ಬಹುಶಃ ಬಹಳ ಮುಖಂಡರೇ ಅವ್ರು ಸರಿಯಾಗಿ ಶಾಲೆ ಹೋಗಿದ್ದಾರೆ ಇಲ್ಲ ಅಂತ ನೋಡುವಂಥದ್ದು ನೋಡ್ ನಾನು ನೋಡ್ಬೇಕು ಮೊದಲು, ಅಲ್ವಾ? ಓದ್ಲಿಕ್ಕೆ ಬರೋದಾದ್ರೆ ಗೊತ್ತಿರ್ತದೆ ಏನು ಮಾತಾಡ್ತಾರೆ ಅಂತ. ಬಹುಶಃ ಲೋಕಸಭೆ ಕಡತವಂತಂದು ಓದಿದರೆ ಗೊತ್ತಾಗ್ತದೆ ಏನ್ ಹೇಳಿದ್ದಾರೆ ಅಂತೇಳಿ.
ಅವ್ರು ಹೇಳಿ ದ್ವೇಷ ಭಾಷಣ ಮಾಡಬಾರ್ದು, ದ್ವೇಷ ಮಾಡಬಾರ್ದು.
ಹ
ಸರ್, ಇನ್ನೊಂದು ಈ ಈ ವಾಲ್ಮೀಕಿ ನಿಗಮದ ಅದೇ ಅವ್ಯವಹಾರ ಮತ್ತೆ ಮೂಡ, ಮೈಸೂರು ಮೂಡ.
ಅದು ಅವ್ರು ಮಾತಾಡ್ತಾರೆ, ಅದು ಸದನದಲ್ಲಿ ಚರ್ಚೆ ಆಗ್ತದೆ, ಅದು ಅವ್ರಿಗೆ ಉತ್ತರ ಕೊಡ್ತಾರೆ ಬಹುಶಃ. ಅದನ್ನು ಅವ್ರು ಮಾತಾಡ್ತಾರೆ, ಏನಾಗಿದೆ ಅಂತ ಅವ್ರಿಗೆ ಗೊತ್ತಿದೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಜಗದ್ಗುರು ಸ್ವಾಮಿ ರಾಮದಾನ.
ಶಂಕರಾಚಾರ್ಯರು ಹೇಳ್ತಾರೆ, ಇದನ್ನ ಅರ್ಧ ಭಾಗವನ್ನು ಮಾತ್ರ ಮಾತಾಡ್ತಾರೆ, ಸತ್ಯವನ್ನ ಹೇಳುವುದಿಲ್ಲ ಅಂತೇಳಿ ಅವರು ಹೇಳಿದ್ದಾರೆ.
ಯಾರಿಗೆ?
ಜನರಿಗೆ, ಮೀಡಿಯಾದವರು ಆಗ್ಲಿ ಯಾರೇ ಆಗ್ಲಿ, ನೀವು ಸತ್ಯವನ್ನ ತಿಳ್ಕೊಳ್ಬೇಕು ಅಂತ ಹೇಳುವಂತ ಮಾತನ್ನು ಹೇಳಿದರು.
ನೀವು ಅದನ್ನೇ ಮಾಡ್ತಾ ಇದ್ದೀರಲ್ಲ, ಮೂಡ ವಿಚಾರ ಕೇಳಿದಾಗ ಅದನ್ನ ಅವ್ರು ಮಾತಾಡ್ತಾರೆ ಅಂತೀರ, ನೀವು ಯಾಕೆ ಮಾತಾಡ್ತೀರ?
ಏನು ಎಲ್ಲ ಮೂಡ ನನ್ಗೆ ನನ್ನ ನಾನು ಈಗ ಅಸೆಂಬ್ಲಿಯ ಸದಸ್ಯನೂ ಅಲ್ಲ, ನನಗೆ ಅದರ ಮಾಹಿತಿನೂ ಇಲ್ಲ, ಅದು ಅಲ್ಲ ಮಾಹಿತಿನೂ ಇಲ್ಲ.
ಅವರು ಪಕ್ಷದ ಹಿರಿಯ ನಾಯಕ.
ಅದು ಅವ್ರು ಹೇಳ್ತಾರೆ, ಅದನ್ನು ಮಾಡ್ತಾರೆ. ನಾವು ನಾವು ಅದಕ್ಕೆ ಸಂಬಂಧ ಇಲ್ಲ.
ಪೇಜಾವರ ಸ್ವಾಮೀಜಿಗಳು ಹೇಳಿದ ಕೇಳಿದ್ರೆ ಅವಿ ಅವಿಮುಕ್ತಾನಂದ ಸ್ವಾಮಿ ಪೇಜಾವರ ಸ್ವಾಮಿಗಳು ರಾಹುಲ್ ಗಾಂಧಿ ಅವರ ಬಗ್ಗೆ ಹೇಳಿದ್ದಾರೆ.
ಓಕೆ, ಹ್ಮ್ ಅವ್ರು ಹೇಳ್ತಾರೆ, ಅದ್ ಬಿಡಿ. ಶಂಕರಾಚಾರ್ಯ ಹೇಳಿದ್ದನ್ನು ಯಾಕೆ ನೀವು ಅದನ್ನು ಉಲ್ಲೇಖ ಮಾಡಿದ್ರೆ? ಜಗದ್ಗುರು ಅಲ್ಲ, ಜಗದ್ಗುರು ಶಂಕರಾಚಾರ್ಯರಲ್ಲ ಅವರು.
ನೀವಿದ್ದೀರಲ್ಲ ಮಾಡಿ.
ಶಂಕರಾಚಾರ್ಯರು ದೇಶ.
ದೇಶದಲ್ಲಿ ಪ್ರಥಮ ಬರ್ತ.
ಹೌದು, ಅವರು ಹೇಳಿರ್ತಾರೆ, ನೀವು ಸುಳ್ಳನ್ನ ಪ್ರತಿಪಾದನೆ ಮಾಡಬೇಡಿ, ಸತ್ಯವನ್ನು ಮಾತಾಡಿ ಅಂತೇಳಿ. ಬಹುಶಃ ಅದು ಸರಿಯಾದಂಥ ವಿಚಾರ. ವಿಶ್ವಗುರು ಅದಕ್ಕಿಂತ ಎತ್ತರ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗೆ ಜಗದ್ಗುರು ಶಂಕರಾಚಾರ್ಯ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಅದಕ್ಕಿಂತ ದೊಡ್ಡ ವಿಶ್ವಗುರು ಇದ್ದಾರೆ ಅಂತೇಳಿ ಅದನ್ನ ಬಿಜೆಪಿ ಹೇಳೋದು, ಅದನ್ನು ನಾನು ಒಪ್ಪೋದಕ್ಕೆ ತಯಾರಿಲ್ಲ. ಧನ್ಯವಾದಗಳು.